ಕರ್ನಾಟಕ ಉಚ್ಚ ನ್ಯಾಯಾಲಯವು ಮಂಜೂರಾದ ಭೂಮಿ ಯ ವ್ಯಾಖ್ಯಾನದ ಕುರಿತು ಪ್ರಮುಖ ಪ್ರಶ್ನೆಗಳನ್ನು ಪರಿಹರಿಸಿದೆ. ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕೆಲವು ಭೂಮಿಗಳ ವರ್ಗಾವಣೆ ನಿಷೇಧ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಪಿ ಟಿ ಸಿ ಎಲ್ ಕಾಯ್ದೆ ಅಡಿಯಲ್ಲಿ ಈ ಭೂಮಿಯನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ಸ್ಪಷ್ಟಪಡಿಸಿದೆ. ನಿರ್ದಿಷ್ಟವಾಗಿ, ಜಗದೀಶ್ ವಿ. ಕರ್ನಾಟಕ ರಾಜ್ಯ ಪ್ರಕರಣದಲ್ಲಿ ಸಾಂಪ್ರದಾಯಿಕ ಭೂ ಹಿಡುವಳಿಯ ಇತಿಹಾಸ ಹೊಂದಿರುವ ಭೂಮಿಗಳ ಬಗ್ಗೆ ವಿಶ್ಲೇಷಿಸಿದೆ. ಈ ಲೇಖನವು ಪ್ರಕರಣದ ಸತ್ಯಾಂಶಗಳು, ಕಾನೂನು ಸಮಸ್ಯೆಗಳು, ನ್ಯಾಯಾಂಗದ ತಾರ್ಕಿಕತೆ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯವು ಸ್ಥಾಪಿಸಿದ ಪೂರ್ವನಿದರ್ಶನವನ್ನು ಪರಿಶೀಲಿಸುತ್ತದೆ. ಇದು ಕಾನೂನು ವಿಶ್ಲೇಷಣೆ, ಪ್ರಕರಣ ಅಧ್ಯಯನ ಮತ್ತು ಶೈಕ್ಷಣಿಕ ಸಂಪನ್ಮೂಲವಾಗಿ ಕಾರ್ಯನಿರ್ವಹಿಸುತ್ತದೆ. ಆಸ್ತಿ ಕಾನೂನಿನ ಸೂಕ್ಷ್ಮತೆಗಳನ್ನು ಅರ್ಥಮಾಡಿಕೊಳ್ಳಲು ಇದು ಸಹಾಯಕವಾಗಿದೆ. ಈ ವಿವಾದವು ಬೆಂಗಳೂರಿನ ಅಗ್ರಹಾರ ದಾಸರಹಳ್ಳಿ ಗ್ರಾಮದ ಕೆಲವು ಭೂಮಿಗಳಿಗೆ ಸಂಬಂಧಿಸಿದೆ. ಐತಿಹಾಸಿಕವಾಗಿ, ಈ ಭೂಮಿಗಳನ್ನು ಕುಟುಂಬವು ಆನುವಂಶಿಕ ಕಚೇರಿಗಳ ಅಡಿಯಲ್ಲಿ ಶಾಶ್ವತವಾಗಿ ಅನುಭವಿಸುತ್ತಿತ್ತು. ಪ್ರಮುಖ ಅರ್ಜಿದಾರರ ತಂದೆ, ಶ್ರೀ ನಂಜುಸ, ಮೂಲ ಅನುದಾನಿಗಳಿಂದ ಸುಮಾರು ನಾಲ್ಕು ಎಕರೆ ಹದಿಮೂರು ಗುಂಟೆ ಭೂಮಿಯನ್ನು ಪಡೆದರು. ಈ ಅನುದಾನಿಗಳು ಮೈಸೂರು ವೈಯಕ್ತಿಕ ಮತ್ತು ಇತರೆ ಇನಾಮ್ ರದ್ದತಿ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕು, ಮೈಸೂರು ಕಾಯ್ದೆ ಸೆಕ್ಷನ್ ಐದರ ಅಡಿಯಲ್ಲಿ ತಮ್ಮ ಆನುವಂಶಿಕ ಹಕ್ಕುಗಳ ಪ್ರಕಾರ ಭೂಮಿಯನ್ನು ಅನುಭವಿಸುತ್ತಿದ್ದರು. ಕೃಷಿಯಿಂದ ಕೃಷಿಯೇತರ ಬಳಕೆಗೆ ಪರಿವರ್ತನೆಯ ನಂತರ ಆಸ್ತಿಯನ್ನು ನೋಂದಾಯಿತ ದಾಖಲೆಯ ಮೂಲಕ ವಿಭಜಿಸಲಾಯಿತು. ಈ ಪರಿವರ್ತನೆಯಿಂದ ಅಸಮಾಧಾನಗೊಂಡ ವಿವಿಧ ಪಕ್ಷಗಳಿಂದ ಅನೇಕ ಮೊಕದ್ದಮೆಗಳು ಮತ್ತು ಹಕ್ಕುಗಳನ್ನು ಸಲ್ಲಿಸಲಾಯಿತು, ಅವುಗಳನ್ನು ಅಂತಿಮವಾಗಿ ವಜಾಗೊಳಿಸಲಾಯಿತು. ಅರ್ಜಿದಾರರು ಎಂ. ಮುನಿಕೆಂಚಪ್ಪ ವಿ. ಕಮಿಷನರ್, ಬೆಂಗಳೂರು ಪ್ರಕರಣದಲ್ಲಿ ಸ್ಥಾಪಿತವಾದ ಪೂರ್ವನಿದರ್ಶನದಿಂದ ತಮ್ಮ ನಿಲುವನ್ನು ಬೆಂಬಲಿಸಿದರು. ಆ ಪ್ರಕರಣದಲ್ಲಿ, ಮೈಸೂರು ಕಾಯ್ದೆಯ ಅಡಿಯಲ್ಲಿ ಮಂಜೂರಾದ ಭೂಮಿಯನ್ನು ಪಿ ಟಿ ಸಿ ಎಲ್ ಕಾಯ್ದೆಯ ನಿಬಂಧನೆಗಳನ್ನು ಆಕರ್ಷಿಸಲು ಮಂಜೂರಾದ ಭೂಮಿ ಎಂದು ಪರಿಗಣಿಸಲಾಗುವುದಿಲ್ಲ ಎಂದು ನ್ಯಾಯಾಲಯವು ತೀರ್ಪು ನೀಡಿತು. ಆದಾಗ್ಯೂ, ಜಗದೀಶ್ ಚಂದ್ರ ಪ್ರಕರಣದಲ್ಲಿ, ಏಕ ನ್ಯಾಯಾಧೀಶರ ಪೀಠವು ಮುನಿಕೆಂಚಪ್ಪ ಪ್ರಕರಣದಲ್ಲಿ ತನ್ನ ಹಿಂದಿನ ಆದೇಶವನ್ನು ಮರುಪರಿಶೀಲಿಸಿತು. ಮೈಸೂರು ಕಾಯ್ದೆಯ ಅಡಿಯಲ್ಲಿ ಮೂಲ ಅನುದಾನಿಗಳಿಗೆ ಮಂಜೂರಾದ ಭೂಮಿಯು ಪಿ ಟಿ ಸಿ ಎಲ್ ಕಾಯ್ದೆಯ ನಿಬಂಧನೆಗಳನ್ನು ಆಕರ್ಷಿಸುತ್ತದೆ ಎಂಬ ತೀರ್ಮಾನಕ್ಕೆ ಬಂದಿತು. ಈ ಆದೇಶದಿಂದ ಅಸಮಾಧಾನಗೊಂಡ ಅರ್ಜಿದಾರರು ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠವನ್ನು ಸಂಪರ್ಕಿಸಿದರು. ಈ ಪ್ರಕರಣವು ಪಿ ಟಿ ಸಿ ಎಲ್ ಕಾಯ್ದೆಯ ವ್ಯಾಪ್ತಿ ಮತ್ತು ಮೈಸೂರು ಕಾಯ್ದೆಯ ಅಡಿಯಲ್ಲಿ ಮರು ಅನುದಾನಿತ ಭೂಮಿಗಳ ಸ್ಥಿತಿಯ ಬಗ್ಗೆ ಪ್ರಮುಖ ಕಾನೂನು ಪ್ರಶ್ನೆಗಳನ್ನು ಹುಟ್ಟುಹಾಕಿತು. ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠವು ಪರಿಗಣಿಸಿದ ಪ್ರಮುಖ ವಿಷಯವೆಂದರೆ, ಮೈಸೂರು ಕಾಯ್ದೆಯ ಅಡಿಯಲ್ಲಿ ಪೂರ್ವ ಅಸ್ತಿತ್ವದಲ್ಲಿರುವ ಆನುವಂಶಿಕ ಅಥವಾ ಗೇಣಿದಾರ ಹಕ್ಕುಗಳನ್ನು ಹೊಂದಿರುವ ವ್ಯಕ್ತಿಗೆ ಮರು ಅನುದಾನಿತ ಭೂಮಿಯನ್ನು ಪಿ ಟಿ ಸಿ ಎಲ್ ಕಾಯ್ದೆಯ ಸೆಕ್ಷನ್ ಮೂರು ಒಂದು ಬಿ ಅಡಿಯಲ್ಲಿ ಮಂಜೂರಾದ ಭೂಮಿ ಎಂದು ವರ್ಗೀಕರಿಸಬಹುದೇ ಎಂಬುದು. ಈ ನಿರ್ಧಾರವು ವರ್ಗಾವಣೆ ಮೇಲಿನ ನಿರ್ಬಂಧಗಳ ಅನ್ವಯ ಮತ್ತು ಅಂತಹ ಭೂಮಿಗಳನ್ನು ಮೂಲ ಅನುದಾನಿಗಳಿಗೆ ಮರುಸ್ಥಾಪಿಸುವಿಕೆಯ ಮೇಲೆ ಪರಿಣಾಮ ಬೀರಿತು. ಈ ಕಾನೂನು ಪ್ರಶ್ನೆಯು ಪಿ ಟಿ ಸಿ ಎಲ್ ಕಾಯ್ದೆಯ ಉದ್ದೇಶ ಮತ್ತು ವ್ಯಾಪ್ತಿಯನ್ನು ಆಳವಾಗಿ ಪರಿಶೀಲಿಸುವ ಅಗತ್ಯವನ್ನು ಒತ್ತಿಹೇಳಿತು.
ಇದು ಭೂಮಿ ಹಕ್ಕುಗಳ ಐತಿಹಾಸಿಕ ಸಂದರ್ಭ ಮತ್ತು ಶಾಸನಬದ್ಧ ವ್ಯಾಖ್ಯಾನದ ನಡುವಿನ ಸಂಘರ್ಷವನ್ನು ಎತ್ತಿ ತೋರಿಸಿತು. ನ್ಯಾಯಾಲಯವು ಈ ಸೂಕ್ಷ್ಮ ವ್ಯತ್ಯಾಸಗಳನ್ನು ಪರಿಗಣಿಸಿ ಕಾನೂನಿನ ಸರಿಯಾದ ಅನ್ವಯವನ್ನು ಖಚಿತಪಡಿಸಿಕೊಳ್ಳಬೇಕಾಗಿತ್ತು. ಕರ್ನಾಟಕ ಉಚ್ಚ ನ್ಯಾಯಾಲಯವು ಮಂಜೂರಾದ ಭೂಮಿ ಯ ವ್ಯಾಖ್ಯಾನದ ವಿಶ್ಲೇಷಣೆಯನ್ನು ಕೈಗೊಂಡಿತು. ಶಾಸಕಾಂಗವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮಂಜೂರಾದ ಕೆಲವು ವರ್ಗಗಳ ಭೂಮಿಯನ್ನು ಉದ್ದೇಶಪೂರ್ವಕವಾಗಿ ಹೊರಗಿಟ್ಟಿದೆ ಎಂದು ನ್ಯಾಯಾಲಯವು ಗಮನಿಸಿತು. ಫಲಾನುಭವಿಗಳು ಈಗಾಗಲೇ ಕಾನೂನುಬದ್ಧ ಸ್ವಾಧೀನ ಅಥವಾ ಗೇಣಿದಾರಿಕೆಯನ್ನು ಅನುಭವಿಸಿದ ಸಂದರ್ಭಗಳನ್ನು ಇದು ಗುರುತಿಸಿತು. ವ್ಯಕ್ತಿಗಳು ಆನುವಂಶಿಕ ಕಚೇರಿಯ ಮೂಲಕ ಗೇಣಿದಾರರಾಗಿ ಆಸ್ತಿಯನ್ನು ಹೊಂದಿದ್ದ ಸಂದರ್ಭಗಳಲ್ಲಿ ಅವರ ಹಕ್ಕುಗಳು ಶಾಸನದಿಂದ ಉದ್ಭವಿಸಿವೆ ಎಂದು ನ್ಯಾಯಾಲಯವು ಮತ್ತಷ್ಟು ಗಮನಿಸಿತು. ಮೈಸೂರು ಕಾಯ್ದೆಯ ಸೆಕ್ಷನ್ ಐದರ ಅಡಿಯಲ್ಲಿ ಯಾವುದೇ ಮರು ಅನುದಾನವು ಅಸ್ತಿತ್ವದಲ್ಲಿರುವ ಗೇಣಿದಾರಿಕೆಯನ್ನು ಸಂಪೂರ್ಣ ಮಾಲೀಕತ್ವಕ್ಕೆ ಪರಿವರ್ತಿಸಿತು. ಅಂತಹ ಭೂಮಿಗಳು ಪಿ ಟಿ ಸಿ ಎಲ್ ಕಾಯ್ದೆಯ ಅರ್ಥದೊಳಗೆ ಮಂಜೂರಾದ ಭೂಮಿ ಯ ಗುಣಲಕ್ಷಣಗಳನ್ನು ಹೊಂದಿಲ್ಲ ಎಂದು ನ್ಯಾಯಾಲಯವು ತೀರ್ಮಾನಿಸಿತು. ಪಿ ಟಿ ಸಿ ಎಲ್ ಕಾಯ್ದೆಯು ಸಾಮಾಜಿಕವಾಗಿ ಹಿಂದುಳಿದ ಸಮುದಾಯಗಳ ಪ್ರಯೋಜನಕ್ಕಾಗಿ ಮಾಡಿದ ವರ್ಗಾವಣೆಗಳನ್ನು ರಕ್ಷಿಸುವ ಗುರಿಯನ್ನು ಹೊಂದಿದೆ. ದೀರ್ಘಕಾಲದ ಆನುವಂಶಿಕ ಹಿಡುವಳಿಗಳು ಮತ್ತು ಗೇಣಿದಾರಿಕೆಗಳನ್ನು ನಿಯಮಬದ್ಧಗೊಳಿಸುವುದಲ್ಲ ಎಂದು ನ್ಯಾಯಾಲಯವು ಸ್ಪಷ್ಟಪಡಿಸಿತು. ಎಂ. ಮುನಿಕೆಂಚಪ್ಪ ಪ್ರಕರಣ ಮತ್ತು ಮೊಹಮ್ಮದ್ ಜಾಫರ್ ವಿ. ಕರ್ನಾಟಕ ರಾಜ್ಯ ಪ್ರಕರಣದ ತೀರ್ಪುಗಳನ್ನು ಅವಲಂಬಿಸಿ ನ್ಯಾಯಾಲಯವು ಏಕ ನ್ಯಾಯಾಧೀಶರ ಆದೇಶವನ್ನು ರದ್ದುಗೊಳಿಸಿತು. ಪ್ರಶ್ನಾರ್ಹ ಭೂಮಿಗಳು ಕಾಯ್ದೆಯ ಅಡಿಯಲ್ಲಿ ಮಂಜೂರಾದ ಭೂಮಿ ಗಳಲ್ಲದ ಕಾರಣ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಈ ಪ್ರಕರಣದಲ್ಲಿ ಆಹ್ವಾನಿಸಲಾಗುವುದಿಲ್ಲ ಎಂದು ಅದು ತೀರ್ಪು ನೀಡಿತು. ಈ ತೀರ್ಪು ಶಾಸನಬದ್ಧ ವ್ಯಾಖ್ಯಾನದಲ್ಲಿ ಐತಿಹಾಸಿಕ ಹಕ್ಕುಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇದು ಭೂಮಿ ಕಾನೂನುಗಳ ಅನ್ವಯದಲ್ಲಿ ಸೂಕ್ಷ್ಮವಾದ ವಿಧಾನದ ಅಗತ್ಯವನ್ನು ಒತ್ತಿಹೇಳುತ್ತದೆ. ಜಗದೀಶ್ ಚಂದ್ರ ಪ್ರಕರಣದ ತೀರ್ಪು ಹೊಸದಾಗಿ ಮಂಜೂರಾದ ಭೂಮಿಗಳಿಗೆ ಶಾಸನಬದ್ಧ ರಕ್ಷಣೆ ಮತ್ತು ಐತಿಹಾಸಿಕ ಆನುವಂಶಿಕ ಕಚೇರಿಗಳು ಅಥವಾ ಗೇಣಿದಾರ ಹಕ್ಕುಗಳನ್ನು ಹೊಂದಿರುವ ಕುಟುಂಬಗಳಿಗೆ ನಿಯಮಬದ್ಧಗೊಳಿಸಿದ ಭೂಮಿಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸಕ್ಕೆ ಮಹತ್ವದ್ದಾಗಿದೆ. ಎಲ್ಲಾ ಮರು ಅನುದಾನಿತ ಭೂಮಿಗಳು ಪಿ ಟಿ ಸಿ ಎಲ್ ಕಾಯ್ದೆಯ ರಕ್ಷಣಾತ್ಮಕ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಇದು ಸ್ಪಷ್ಟಪಡಿಸುತ್ತದೆ. ಹೀಗಾಗಿ ಐತಿಹಾಸಿಕ ಹಿಡುವಳಿ ನಿಯಮಬದ್ಧಗೊಳಿಸುವಿಕೆಯ ಸಂದರ್ಭಗಳಲ್ಲಿ ಭೂಮಿ ವರ್ಗಾವಣೆಯ ಮೇಲೆ ಅನಗತ್ಯ ನಿರ್ಬಂಧಗಳನ್ನು ಇದು ತಡೆಯುತ್ತದೆ. ಈ ತೀರ್ಪು ಪಿ ಟಿ ಸಿ ಎಲ್ ಕಾಯ್ದೆಯ ಅಡಿಯಲ್ಲಿ ಆಸ್ತಿ ವಿವಾದಗಳಲ್ಲಿ ಮಂಜೂರಾದ ಭೂಮಿ ಯನ್ನು ವ್ಯಾಖ್ಯಾನಿಸಲು ನಿರ್ಣಾಯಕ ನ್ಯಾಯಾಂಗ ಉಲ್ಲೇಖವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಪೂರ್ವ ಅಸ್ತಿತ್ವದಲ್ಲಿರುವ ಹಕ್ಕುಗಳು ಮತ್ತು ಶಾಸಕಾಂಗದ ಉದ್ದೇಶವನ್ನು ನಿರ್ಣಯಿಸುವ ಮಹತ್ವವನ್ನು ಒತ್ತಿಹೇಳುತ್ತದೆ. ರಕ್ಷಣಾತ್ಮಕ ಭೂಮಿ ವರ್ಗಾವಣೆ ಶಾಸನಗಳ ಸರಿಯಾದ ಅನ್ವಯವನ್ನು ಖಚಿತಪಡಿಸಿಕೊಳ್ಳಲು ಇದು ಅವಶ್ಯಕವಾಗಿದೆ. ವಿಶೇಷವಾಗಿ ಕುಟುಂಬಗಳು ಆನುವಂಶಿಕ ಕಚೇರಿಗಳ ಅಡಿಯಲ್ಲಿ ಭೂ ಹಿಡುವಳಿಯ ಐತಿಹಾಸಿಕ ವ್ಯವಸ್ಥೆಗಳನ್ನು ಹೊಂದಿದ್ದ ಪ್ರದೇಶಗಳಲ್ಲಿ ಇದು ಹೆಚ್ಚು ಪ್ರಸ್ತುತವಾಗಿದೆ. ಈ ತೀರ್ಪು ಕಾನೂನು ಸಮುದಾಯಕ್ಕೆ ಮತ್ತು ಆಸ್ತಿ ಮಾಲೀಕರಿಗೆ ಪ್ರಮುಖ ಮಾರ್ಗದರ್ಶನವನ್ನು ಒದಗಿಸುತ್ತದೆ. ಹೆಚ್ಚಿನ ಕಾನೂನು ಅಪ್ಡೇಟ್ಗಳಿಗಾಗಿ Kanoonu Mitra ಯೂಟ್ಯೂಬ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.